ನೋಡಿ, ಇವತ್ತು ಒಂದು ಎರಡು ಥರದ ಸ್ಪ್ರೌಟ್ ಅಂದರೆ ಕೋಸಂಬರಿಗಳನ್ನು ಮಾಡೋದನ್ನು ನೋಡೋಣ. ನಿತ್ಯದಲ್ಲಿ ಅನ್ನ, ಹುಳಿ, ಸಾರು, ಪಲ್ಯ ಈ ಥರದ ಒಂದು ಕಾಮನ್ ನಾವು ತಿಂತಾನೆ ಇರ್ತೀವಿ. ಇದು ಒಂದು ವಿಶೇಷವಾಗಿರುತ್ತೆ ಮತ್ತು ಊಟದಲ್ಲೂ ಸಹ ತಗೊಳ್ಬೋದು. ಅಲ್ಲದೆ ಮಕ್ಕಳಿಗೆ ಇಲ್ಲಿಂದ ಬಂದಾಗ ಅಥವಾ ಮಕ್ಕಳು ಮತ್ತು ದೊಡ್ಡವರು ಎಲ್ರಿಗೂ ಟೀ ಟೈಮ್ನಲ್ಲಿ ಸಾಯಂಕಾಲ ತಗೊಳ್ಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಸರಿ, ಈಗ ಈ ರೆಸಿಪಿ ಮಾಡೋದನ್ನು ನೋಡೋಣ ಹಾಗಾದ್ರೆ. ಆಮೇಲೆ ಇದರಲ್ಲಿ ಇನ್ನೊಂದು ಲಾಭಾಂಶ ಏನಪ್ಪಾ ಅಂತಂದ್ರೆ, ನಾವಿಲ್ಲಿ ಮೊಳಕೆ ಕಟ್ಟಿದ ಕಾಳುಗಳನ್ನು ಉಪಯೋಗಿಸ್ತಾ ಇದೀವಿ ಮತ್ತೆ ಹಸಿ ತರಕಾರಿಗಳನ್ನ ಉಪಯೋಗಿಸ್ತಾ ಇದೀವಿ. ಇದು ಒಂಥರ ಶಕ್ತಿದಾಯಕವಾಗಿ ಮತ್ತು ಪೌಷ್ಟಿಕಾಂಶಗಳನ್ನು ಒದಗಿಸುವಂತಹ ಒಂದು ಪದಾರ್ಥ ಆಗಿರ್ತದೆ. ಮಕ್ಕಳು ಹಸಿ ತರಕಾರಿಯನ್ನು ನೇರವಾಗಿ ತಿನ್ನಲ್ಲ ಅನ್ನೋಂಥ ಒಂದು ಇದು ಇರುತ್ತದೆ. ಈ ರೀತಿ ಮಾಡಿಕೊಟ್ಟಾಗ ಮಕ್ಕಳು ತುಂಬಾ ಇಷ್ಟಪಟ್ಟು ಈ ಥರದ ಒಂದು ಐಟಮ್ಗಳನ್ನು ತಿಂದು ಅವರಿಗೆ ಹಸಿ ತರಕಾರಿಯನ್ನು ತಿನ್ನುವ ಮುಖಾಂತರ ಪೌಷ್ಟಿಕ ಅಂಶಗಳನ್ನು ಒದಗಿಸುವಂಥ ಒಂದು ಕೆಲಸ ಆಗ್ತದೆ. ಸೊ ಈ ಹೆಸರು ಕಾಳನ್ನ ತಗೊಂಡಿದ್ದೀವಿ ನಾವು ಇವತ್ತು. ಈ ಹೆಸರು ಕಾಳನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇವತ್ತಿನ ಬೆಳಗ್ಗೆ ನಾವು ನೀರಲ್ಲಿ ನೆನೆ ಹಾಕಿ ಬಿಟ್ಟು ರಾತ್ರಿ ಇದನ್ನ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿಡ್ಬೋದು ಅಥವಾ ಒಂದು ಟೈಟ್ ಆದ ಬಾಕ್ಸ್ನಲ್ಲಿ ಮುಚ್ಚಿಡ್ಬೋದು. ಬಾಕ್ಸ್ನಲ್ಲಿ ಹಾಕಿಟ್ರೆ ಒಂದು ಸ್ವಲ್ಪ ಮೊಳಕೆ ಬೇಗ ಬರಲ್ಲ, ಕಟ್ಟಿಟ್ಟಾಗ ಒಂದು ಸ್ವಲ್ಪ ಬೇಗ ಬರುತ್ತೆ. ಸೊ ಮೊಳಕೆ ಚೆನ್ನಾಗಿ ಬಂದ್ರೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಪೌಷ್ಟಿಕಾಂಶ ನಮಗೆ ದೊರಕ್ತದೆ. ಆ ಒಂದು ಇದನ್ನ ನಾವು ಸ್ಪ್ರೌಟ್ ಮಾಡೋದಕ್ಕೆ ಹಿಂದಿನ ದಿನನೇ ತಯಾರು ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಮಗೆ ಹಸಿ ತರಕಾರಿಗಳಿದೆ, ಕ್ಯಾರೆಟ್ ಇದೆ, ಅದನ್ನು ಹೆರ್ಕೊಂಡು ಇಟ್ಕೊಳ್ಳೋದು. ಆಮೇಲೆ ಟೊಮೆಟೊ ಹೆಚ್ಚಿಟ್ಕೊಂಡ್ಬಿಟ್ರಾಯ್ತು. ಸೌತೆಕಾಯಿ, ಒಂದು ಚಿಕ್ಕ ಸೌತೆಕಾಯಿ ಒಂದು ಅರ್ಧ ಸೌತೆಕಾಯಿ ಆದ್ರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗ್ತದೆ. ಸ್ವಲ್ಪ ಒಂದು 2 ಸ್ಪೂನು ಹಸಿ ಕೊಬ್ಬರಿ ತುರಿದಿಟ್ಟಿರುವಂಥದ್ದು. ಆಮೇಲೆ ಒಂದು ಕಾಲು ಸ್ಪೂನ್ಗಿಂತಲೂ ಕಡಿಮೆ ಜೀರಿಗೆ ಪೌಡರು, ಒಂದು ಕಾಲು ಸ್ಪೂನ್ಗಿಂತಲೂ ಕಡಿಮೆ ಮೆಣಸಿನ ಪೌಡರ್ನ ನಾವು ಉಪಯೋಗಿಸಿದ್ರೆ ಸಾಕಾಗುತ್ತೆ. ನೋಡಿ, ಮೊದಲಿಗೆ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಸ್ಟವ್ ಹಚ್ಕೊಂಡ್ಬಿಟ್ಟು ನಾವೇನು ಈ ಮೊಳಕೆ ಕಟ್ಕೊಂಡಿದೀವಲ್ಲ ಕಾಳನ್ನ, 1.5-2 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ತಾಳ್ಸ್ಕೊಳ್ಳಿ. ಅವಾಗ ಟೇಸ್ಟ್ ಒಂದ್ ಸ್ವಲ್ಪ ಚೆನ್ನಾಗಿ ಬರ್ತದೆ. ಅಂದ್ರೆ ತುಂಬಾ ಬೇಯಿಸಕ್ ಹೋಗಬೇಡಿ, ಜಸ್ಟ್ ಹಾಗೇನೆ ಎಣ್ಣೆಲೆ ಸ್ವಲ್ಪ ತಾಳ್ಸ್ಕೊಳ್ಬೇಕು. ನೋಡಿ, ಒಂದ್ 2 ನಿಮಿಷದವರೆಗೂ ಜಸ್ಟ್ ಹಾಗೆ ತಾಳಿಸ್ಬಿಟ್ರೆ ಸಾಕು. ಸ್ವಲ್ಪ ನಿಮ್ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ನಿಮ್ಗೆ. ಅದು ಒಂಥರ ತಿಂದಾಗ ಒಂಥರ ಖಡಕ್ ಟೇಸ್ಟ್ ಬರುತ್ತೆ, ಸ್ಮೂತ್ ಟೇಸ್ಟ್, ಖಡಕ್ ಟೇಸ್ಟ್ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಈಗ ಸ್ಟವ್ ಆರಿಸ್ಬಿಡಿ ಹಾಗೆ. ನೋಡಿ, ಈಗ ಒಂದೆರಡು ನಿಮಿಷ ತಣ್ಣಗಾಗಿದೆ. ಈಗ ಹಾಗೇನೆ ಈ ನಾವೇನು ರೆಡಿ ಮಾಡ್ಕೊಂಡಿದ್ದಿಲ್ಲ ತರಕಾರಿಗಳನ್ನ ಹಾಕ್ತಾ ಬರೋಣ. ಸೌತೆಕಾಯಿ, ಕ್ಯಾರೆಟು, ಟೊಮೆಟೊ ಹಣ್ಣು, ಮತ್ತು ಹೆರೆದಿಟ್ಕೊಂಡಿರುವಂತಹ ಹಸಿ ಕೊಬ್ಬರಿ, ಕಾಳು ಮೆಣಸಿನ ಪೌಡ್ರು, ಜೀರಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಿಮಗೆ ಮೆಣಸಿನ ಪೌಡ್ರ್ ನೋಡಿ ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಇದನ್ನು ಮಿಕ್ಸ್ ಮಾಡಿ ಒಂದು 10-15 ನಿಮಿಷ ಬಿಟ್ಟುಬಿಟ್ರೆ ಅದು ಸಮರಸವಾಗುತ್ತೆ ಎಲ್ಲ ಉಪ್ಪು ಖಾರ. ಆಮೇಲೆ ನಾವು ತಿನ್ನೋದಕ್ಕೆ ಉಪಯೋಗಿಸ್ಕೊಳ್ಳೋದು. ಎಲ್ಲ ಇದು ಒಂದು ಅರ್ಧಂಬರ್ಧ ಕಲಸಿದ ಮೇಲೆ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ಬೇಕು. ನೋಡಿ, ಈಗ ಒಂದು ಚಿಕ್ಕ ನಿಂಬೆಹಣ್ಣು, ಜಾಸ್ತಿ ಬೇಡ, ಒಂದು ಚಿಕ್ಕ ಅರ್ಧ ನಿಂಬೆಹಣ್ಣು ಸಾಕು. ಒಂಥರ ಕಟ್ಟಾಮಿಟ್ಟ ಟೇಸ್ಟ್ ಬರುತ್ತೆ. ಒಂದು ಅರ್ಧ ಸ್ಪೂನ್ಗಿಂತಲೂ ಕಡಿಮೆ ಸಕ್ಕರೆ. ಸಕ್ಕರೆ ಬೇಡ ಅಂದರೆ ಬಿಟ್ಬಿಡ್ಬೋದು. ಒಂದು ನಿಂಬೆಹಣ್ಣು ಸಕ್ಕರೆ ಎರಡು ಕಾಂಬಿನೇಷನ್ ಆಗಿಂದ ಒಂದು ಒಳ್ಳೆ ಟೇಸ್ಟ್ ಕೊಡ್ತದೆ. ಕಲಸಿಬಿಟ್ಟು ಒಂದು 10-15 ನಿಮಿಷ ಮುಚ್ಚಿಟ್ಬಿಟ್ಟು ನಾವು ಇದನ್ನು ಉಪಯೋಗಿಸ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಚೂರು ಚಾಟ್ ಮಸಾಲ ಸಹ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬ ಲೈಟ್ ಮಸಾಲೆ ಬೇಕಂತಂದ್ರೆ ನಾವು ಹೇಳಿದ ಸಾಕು. ನಿಮಗೆ ಇನ್ನೂ ಸ್ವಲ್ಪ ಸ್ಪೈಸಿ ಬೇಕಂದ್ರೆ ಸ್ವಲ್ಪ ಚಾಟ್ ಮಸಾಲೆ ಉಪಯೋಗಿಸ್ಬೋದು. ಹೆಸರು ಕಾಳು, ಮೊಳಕೆ ಹೆಸರು ಕಾಳು ಉಪಯೋಗಿಸಿ ಮಾಡುವಂಥ ಸ್ಪ್ರೌಟ್ ರೆಡಿಯಾಗಿದೆ. ಇದನ್ನು ಚಿಕ್ಕ ಮಕ್ಕಳಿಗೆ, ಎಲ್ರಿಗೂ, ದೊಡ್ಡವರಿಗೆ ಎಲ್ಲರೂ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ಮಾಡಿಬಿಟ್ಟು ಟ್ರೈ ಮಾಡಿ ನಿಮ್ಮ ಕಾಮೆಂಟನ್ನು ನಮ್ಮ ವಿಡಿಯೋಕ್ಕೆ ಹಾಕಿ, ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ. ನಮಸ್ಕಾರ. ಇದು ಹೆಸರು ಕಾಳು, ಒಂದು ಸಣ್ಣ ಕಪ್ನಲ್ಲಿ ಒಂದು ಕಪ್ಪು. ಸೊ ಈಗ ಹೆಸರು ಕಾಳು. ಈಗ ಇನ್ನೊಂದು ಇದಕ್ಕೆ ಮುಖ್ಯವಾದ ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀವಿ. ಇದನ್ನೇ ತೊಗೊಳ್ಬೇಕು ಅಂತಿಲ್ಲ, ಬೇರೆ ಬೇರೆದನ್ನು ನಮ್ಮ ಉಪಯೋಗಿಸ್ಬಿಟ್ಟು ನಾವು ಮಾಡ್ಬೋದು. ಇನ್ನು ಮುಂದಿನ ಸರಣಿಗಳಲ್ಲಿ ನಾನು ತೋರಿಸ್ತೀನಿ. ಇದು ಕಮಲ ದ್ರಾಕ್ಷಿಯನ್ನು ಉಪಯೋಗಿಸಿದ್ದೀವಿ ಇವತ್ತು. ಹೆಸರು ಕಾಳು ಮತ್ತು ಮುಖ್ಯವಾಗಿ ಈ ಕಮಲ ದ್ರಾಕ್ಷಿಯನ್ನು ಉಪಯೋಗಿಸಿ ಮಾಡಿದ್ದೀವಿ. ಅದನ್ನು ಹೀಗೆ ಹೆಚ್ಚಿಟ್ಕೊಂಡಿದ್ದೀವಿ, ಅರ್ಧದಷ್ಟು ಹೆಚ್ಚಿಟ್ಕೊಂಡಿದ್ದೀವಿ. ಅದನ್ನು ಇದಕ್ಕೆ ಹಾಕೋಣ. ಹಾಗೇನೆ ಸ್ವಲ್ಪ ದಾಳಿಂಬೆ ಹಣ್ಣಿನ ಕಾಳು, ಆಮೇಲೆ ಸ್ವಲ್ಪ ಕ್ಯಾರೆಟ್ ಹೆಚ್ಚಿಟ್ಟು ಚಿಕ್ಕದಾಗಿ ಹೆಚ್ಚಿಟ್ಟಿರುವಂಥದ್ದು ಹೆರಿದು ಸಹ ಹಾಕ್ಬೋದು ನಾವು ಇದನ್ನು. ಸ್ವಲ್ಪ ಹಸಿ ಕೊಬ್ಬರಿ, ಆಮೇಲೆ ಸೌತೆಕಾಯಿ ಕೊಚ್ಕೊಂಡು ಇಟ್ಕೊಂಡಿರುವಂಥದ್ದು, ಇದನ್ನು ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಜೀರಾ ಪೌಡರ್ ಹಾಕಿ, ಸ್ವಲ್ಪ ಕಾಳು ಮೆಣಸು, ಕರಿ ಕಾಳು ಮೆಣಸು ಅಂದರೆ ಪೆಪ್ಪರ್ ಪೌಡರ್ನ ಹಾಕಿ ಇಷ್ಟು, ಸ್ವಲ್ಪ ಉಪ್ಪು ಚೂರು ಹಾಕಿ, ಜಾಸ್ತಿ ಬೇಡ, ಚೂರು ಉಪ್ಪು. ಇದು ಒಂಥರ ಕಟ್ಟಾಮಿಟ್ಟ ಟೇಸ್ಟ್ ಬರುತ್ತೆ. ಇದನ್ನು ಕಲಸಿಬಿಟ್ಟು ಒಂದು 2-3 ನಿಮಿಷ ಕಾಲ ಇಡಿ. ಯಾಕಂದ್ರೆ ಎಲ್ಲ ಒಂದು ಸ್ವಲ್ಪ ಈ ಜೀರಾ ಮತ್ತು ಪೆಪ್ಪರ್ ಪೌಡ್ರು ಎಲ್ಲ ಕಡೆಗೂ ಹೊಂದಿಕೊಳ್ಳುತ್ತೆ. ನೋಡಿ, ಸ್ಪ್ರೌಟ್ ರೆಡಿಯಾಗಿದೆ. ಒಂದು 5 ನಿಮಿಷ ನಾವು ಎಲ್ಲ ಹಾಕಿಬಿಟ್ಟು ಮುಚ್ಚಿಟ್ಟಿದ್ವಿ. ಈಗ ಅದಕ್ಕೆ ಉಪ್ಪು ಮತ್ತು ಜೀರಿಗೆ ಪುಡಿ, ಮೆಣಸಿನ ಪುಡಿ ಎಲ್ಲದಕ್ಕೂ ಹೊಂದಿಕೊಂಡಿದೆ. ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಸಿಗ್ತಾ ಇದೆ. ನಮ್ಮ ಇನ್ನೂ ಹೆಚ್ಚಿನ ಈ ಥರದ ಕೋಸಂಬರಿ ಸ್ಪ್ರೌಟ್ ರೆಸಿಪಿಗಳನ್ನ ನೋಡೋಣಂತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ತಪ್ಪದೇ ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋಗಳನ್ನು ನೋಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಇನ್ನೂ ಉತ್ಸಾಹ ತರುತ್ತದೆ. ನಮಸ್ಕಾರ.